ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನನ್ನ ಒಬ್ರು ಸಬ್ಸ್ಕ್ರೈಬರ್ಗೋಸ್ಕರ. ನನಗೆ ಪರ್ಸ್ನಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು. ಅವ್ರ ಮಗುಗೊಂದು ಸಣ್ಣ ಸಮಸ್ಯೆ ಇದೆಯಂತೆ, ಅದನ್ನ ವಿಡಿಯೋ ಮುಖಾಂತರ ಜನಕ್ಕೆ ಹೇಳಿ, ಯಾರಿಗಾದ್ರೂ ಸಿಮಿಲರ್ ಆಗಿರೋ ಒಂದು ಸಮಸ್ಯೆ ಇದ್ರೆ ನನಗೆ ಖಂಡಿತ ಸಜೆಷನ್ಸ್ ಬೇಕು ಅಂತ ಕೇಳಿದ್ದಾರೆ ಅವರು. ಸೊ ಹಾಗಾಗಿ ಈ ವಿಡಿಯೋ ಏನಪ್ಪಾ ಅದು ಅಂದ್ರೆ, ನಾನು ಸ್ಕ್ರೀನ್ ಶಾಟಲ್ಲೂ ಹಾಕಿರ್ತೀನಿ, ನಾನು ಇವಾಗ ಹೇಳ್ತೀನಿ ನಿಮಗೆ. ಆ್ಯಂಡ್ ನಾನು ಅವರ ಐಡೆಂಟಿಟಿ ಆಗಿರ್ಬೋದು, ಅವ್ರ ಹೆಸರಾಗಿರ್ಬೋದು, ಏನೂ ಸಹ ನಾನು ರಿವೀಲ್ ಮಾಡ್ತಾ ಇಲ್ಲ. ಇದು ಪರ್ಸ್ನಲ್ ಆಗಿ ಅವ್ರು ನನಗೆ ಹೇಳಿರೋದ್ರಿಂದ. ಸೊ ನಿಮಗೆ ನಾನು ಹೇಳ್ತೀನಿ, ದಯವಿಟ್ಟು ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಇದಕ್ಕೊಂದು ಸಜೆಷನ್ ಖಂಡಿತ ಖಂಡಿತ ಕಮೆಂಟ್ ಮಾಡಿ, ಅವರು ಕಮೆಂಟ್ನ ಫಾಲೋ ಮಾಡ್ತಾರೆ, ಓಕೆನಾ? ಇವಾಗ ಅವ್ರದ್ದು ಏನು ಸಮಸ್ಯೆ ಅಂತ ನಾನು ಹೇಳ್ತೀನಿ. My son 4 years old having adenoids. It is a common nasal problem in children. Pediatrics doctor will not suggest surgery, but ENT doctor surgery ಮಾಡಿಸ್ಬೇಕು ಅಂದರು. ಸೊ ನೀವು ನಿಮ್ಮ ಚಾನೆಲ್ನಲ್ಲಿ ಇದರ ಬಗ್ಗೆ ಮಾತಾಡಿ. If any kids suffering from same problem, what is the solution, how they are treating ಅಂತ. ಅಡಿನಾಯ್ಡ್ಸ್ ಅನ್ನೋದು ಒಂದು ಮಕ್ಕಳಲ್ಲಿ ಬರೋವಂತಹ ಮೂಗು ನಸಲ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಇದು ಕಾಮನ್ನು ಆ್ಯಕ್ಚುಲಿ, ಬಟ್ ಮಕ್ಕಳು ಡಾಕ್ಟ್ರು ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದಾರಂತೆ. ಆದರೆ ENT doctor surgery ಮಾಡಿಸ್ಬೇಕು ಅಂತ ಹೇಳಿದಾರಂತೆ. ಇವರಿಗೆ ಕನ್ಫ್ಯೂಷನ್ ಇದೆ, ಏನು ಮಾಡೋದು, ಡಾಕ್ಟರ್ಸ್ ಒಪಿನಿಯನ್ ಈ ಥರ ಇದೆ. ಆ್ಯಂಡ್ ಸಿಮಿಲರ್ ಆಗಿ ಯಾರಿಗಾದ್ರೂ ನಿಮ್ಮ ಮಕ್ಕಳಿಗೆ ಆಗಿರ್ಬೋದು, ಏನಾದರೂ ಅಕ್ಕಪಕ್ಕ ಏನಾದರೂ ನಿಮಗೆ ಗೊತ್ತಿದ್ರೆ ಅಥವಾ ನೀವು ಯಾರಾದ್ರು ಡಾಕ್ಟರ್ಸ್ ಇದ್ರೆ ಖಂಡಿತ ಈ ಒಂದು ಸಮಸ್ಯೆಗೆ ಕಮೆಂಟ್ ಮಾಡಿ, ನಿಮಗೆ ಗೊತ್ತಿರೋ ಅಂತಹ ಪರಿಹಾರಗಳು ಏನು ಮಾಡಿಸ್ಬೋದು, ಏನು ಮಾಡಿಸ್ಬಾರ್ದು ಅಂತ, ಓಕೆನಾ? ಆ್ಯಂಡ್ ನಾನು ಅವ್ರಿಗೆ ಕೇಳಿದೆ, ಬೇಬಿ ಹೇಗಿದ್ದಾರೆ ಇವಾಗ ಅಂತ ಕೇಳಿದೆ ನಾನು. ಅದಕ್ಕೆ ಅವರು he is good, rainy season ಬಂದರೆ ಫುಲ್ ಪ್ರಾಬ್ಲಮ್ ಆಗುತ್ತೆ, ನೋಸ್ ಬ್ಲಾಕ್ ಆಗುತ್ತೆ, ನಿದ್ದೆ ಮಾಡಲ್ಲ, ಮೌತ್ ಬ್ರೀತಿಂಗ್ ಮಾಡ್ತಾನೆ, ಆ್ಯಸ್ ಆಫ್ now okay ಅಂತ ಕಳಿಸಿದ್ದಾರೆ. ಅಂದರೆ ರೈನಿ ಸೀಸನ್ ಬಂದರೆ ಫುಲ್ಲು ಪ್ರಾಬ್ಲಮ್ ಆಗುತ್ತಂತೆ, ನೋಸ್ ಎಲ್ಲ ಬ್ಲಾಕ್ ಆಗಿ ನಿದ್ದೆ ಮಾಡಲ್ಲ, ಬಾಯಿಂದ ಉಸಿರಾಡ್ತಾನೆ, ಇವಾಗ ಹುಷಾರಾಗಿದ್ದಾನೆ ಅಂತ ಹೇಳಿದ್ದಾರೆ. ಓಕೆ, ನಾನು ಪೋಸ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ ಪಾಪ ಅವ್ರಿಗೆ. ಅವ್ರು ಕಳಿಸಿ ನನಗೆ ಆಲ್ಮೋಸ್ಟ್ 4 to 5 days ಆಗಿದೆ. ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಣ್ಣದೋ ದೊಡ್ಡದೋ, ಚಿಕ್ಕದಲ್ಲಿರೋ ಇದ್ದಾಗ್ಲೇ ನಾವು ಸಮಸ್ಯೆನ ಹೋಗ್ಲಾಡ್ಸ್ಕೋಬೇಕಲ್ವ. ಸೊ ನೀವು ಸಜೆಸ್ಟ್ ಮಾಡಿ ಇದ್ರ ಬಗ್ಗೆ. ನನಗೂ ಕೂಡ ಗೊತ್ತಿಲ್ಲ ಇದು ಏನು ಎತ್ತ ಹೆಂಗೆ ಅಂತ. ಸೊ ಅದಕ್ಕೆ ನಾನು ನನ್ನ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಒಂದು ಹೆಲ್ಪ್ ಸಜೆಷನ್ ಬೇಕೇ ಬೇಕು ಖಂಡಿತ.
ಓಕೆನಾ? ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಪ್ರತಿ ಸಂಡೇ ನನ್ನ ಚಾನಲಲ್ಲಿ ಇದೇ ಥರ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಮತ್ತೊಂದು ಏನಾದರೂ ಸಾಧನೆ ಆ ಥರ ಏನಾದರೂ ಮಾಡಿರೋದಾಗಿರ್ಬೋದು, ಇಲ್ಲಾಂದರೆ ನಿಮಗೆ ಯಾರಾದರೂ ಇಂಟ್ರೆಸ್ಟಿಂಗ್ ಗೋಸ್ಟ್ ಅಂದರೆ ಡೆವಿಲ್ ಅಂದರೆ ದೆವ್ವ ಈ ಥರ ಏನಾದರೂ ಸ್ಟೋರಿ ಗೊತ್ತಿದ್ರೆ ಶೇರ್ ಮಾಡಿ ನನ್ನ ಹತ್ರ. ಅದನ್ನು ನಾನು ಕೂಡ ಜನಕ್ಕೆ ಶೇರ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದವರು ಖಂಡಿತ ವಾಚ್ ಮಾಡ್ತಾರೆ, ಓಕೆನಾ? ಸೊ ನಿಮ್ಮ ಒಂದು ಕಮೆಂಟಿಗೆ ಅವರು ಕಾಯ್ತಾ ಇರ್ತಾರೆ, ನಾನು ಸಹ ವೆಯ್ಟ್ ಮಾಡ್ತಾ ಇರ್ತೀನಿ. ಖಂಡಿತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಈ ವಿಡಿಯೋ ಮೂಲಕ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. ನನ್ನ ಕಡೆಯಿಂದ ಮಗುಗೆ ಆದಷ್ಟು ಬೇಗ ಎಲ್ಲ ಸಮಸ್ಯೆನೂ ನಿವಾರಣೆ ಆಗಿ ಆರಾಮಾಗಿರಲಿ ಮಗು ಅಂತ ನಾನು ಕೂಡ ರಾಘವೇಂದ್ರ ಸ್ವಾಮಿನ ಬೇಡ್ಕೊತೀನಿ. Thank you. ನೀವು ಸಹ ಪ್ರೇ ಮಾಡಿ ಎಲ್ಲಾರು, ಮಗುಗೆ ಯಾವುದೇ ರೀತಿ ಸಮಸ್ಯೆ ಆಗ್ದಂಗೆ ಆರಾಮಾಗಿರಲಿ ಅಂತ. ಓಕೆನಾ? Thank you so much.